ಕವಿರಾಜ ಮಾರ್ಗ ಕೃತಿಗೆ ಆಕರ ಗ್ರಂಥ ಕಾವ್ಯಾದರ್ಶ. ರನ್ನನ ಆಶ್ರಯದಾತ ತೈಲಪ ಸತ್ಯಾಶ್ರಯ. ಕರಿಮಾಯಿ ಕಾದಂಬರಿಯ ಕರ್ತೃ ಚಂದ್ರಶೇಖರ ಕಂಬಾರ. ಕವಿ ಚೂತವನ ಚೈತ್ರ ಎಂಬ ಬಿರುದು ಪಡೆದ ಕವಿ ಲಕ್ಷ್ಮೀಶ. ಶಬರಿ ಕಾದಂಬರಿಯ ಕರ್ತೃ ಬರಗೂರು ರಾಮಚಂದ್ರಪ್ಪ. ಬಂಡಾಯ ಕಾದಂಬರಿಯ ಕರ್ತೃ ವ್ಯಾಸರಾಯ ಬಲ್ಲಾಳ. ಬಾಳ ಮುಂಜಾವು ಕಾದಂಬರಿಯ ಕರ್ತೃ ಎಂ.ಕೆ. ಜಯಲಕ್ಷ್ಮಿ. ಕನ್ನಡದ ಪ್ರಥಮ ಕಾದಂಬರಿ ಇಂದಿರಾಬಾಯಿ. ಪುರಂದರದಾಸರ ಗುರು ವ್ಯಾಸರಾಯರು. ಪಂಪನ ಆಶ್ರಯದಾತ ರಾಜ ಹರಿಕೇಸರಿ ರಾಜ.